ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಬೈಲಹೊಂಗಲದ ರೈತ ಭವನದಲ್ಲಿ ನೂತನವಾಗಿ ಆಯ್ಕೆಯಾದ ಜಿಲ್ಲಾ ಪದಾಧಿಕಾರಿಗಳಿಗೆ ಬೈಲಹೊಂಗಲ ತಾಲೂಕಿನ ರೈತ ಬಾಂಧವರಿಂದ ಸನ್ಮಾನ ಸಮಾರಂಭವನ್ನ ಏರ್ಪಡಿಸಿತ್ತು. ಅದರ ಜೊತೆಗೆ ತಾಲೂಕಾ ಅಧ್ಯಕ್ಷರ ನೇಮಕಾತಿ ಮಾಡಲಾಯಿತು. ಈ ವೇಳೆ ಸಭೆಯ ಅಧ್ಯಕ್ಷತೆಯನ್ನ ಶ್ರೀ ವಿಠಲ್ ಫಕೀರಪ್ಪ ಆಸನ್ನವರ್ ವಹಿಸಿದ್ದು, ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ವಾಲಿ, ರಾಜ್ಯ ವರಿಷ್ಠರಾದ ಶ್ರೀ ಚನ್ನಪ್ಪ ಘನಾಚಾರಿ, ಅಶೋಕ್ ಮೊಕಾಶಿ, ಬಿಎಚ್ ಶಿಗಿಹಳ್ಳಿ, ವಿಶ್ವನಾಥ ಪಾಟೀಲ್, ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹುಂಬಿ, ಜಿಲ್ಲಾ ಉಪಾಧ್ಯಕ್ಷರಾದ ಬಸವರಾಜ್ ಡೊಂಗರ್ಗಾವಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ ಹನ್ನಿಕೇರಿ, ಜಿಲ್ಲಾ ಕಾರ್ಯದರ್ಶಿಗಳಾದ ಮಹೇಶ್ ಕಾದ್ರೋಳಿ, ಖಾನಾಪುರ ತಾಲೂಕಾ ಅಧ್ಯಕ್ಷರಾದ ಅಖಿಲ್ ಸಾಬ ಮುನವಳ್ಳಿ, ಬೈಲಹೊಂಗಲ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಶಿವಬಸಪ್ಪ ಮದ್ದಳ್ಳಿ, ಬೈಲಹೊಂಗಲ ತಾಲೂಕಾ ಕಾರ್ಯದರ್ಶಿ ಶಂಕರಯ್ಯ ಕುಲಕರ್ಣಿ, ಹಿರಿಯ ರೈತ ಮುಖಂಡರಾದ ಅರ್ಜುನ್ ಪಡನ್ನವರ್, ಭೂಪಾಲ್ ಅಕ್ಕಿ, ಶಿವಣ್ಣ ತಟ್ವಾಟಿ, ಶ್ರೀಶೈಲ್ ಬೋರಕ್ನವರ್, ಉಳಪ್ಪ ಶಟಗಾರ್, ನಾಗಪ್ಪ ಲಿಂಬೆನ್ನವರ್, ಅಶೋಕ್ ತಟ್ವಾಟಿ, ಶಿವಪ್ಪ ನಿಂಬೆನ್ನವರ್, ಬಸಪ್ಪ ಜಂಬಗಿ, ಅಣ್ಣಪ್ಪ ಗಮತಿ, ಶಿವಪ್ಪ ಗುಂಡ್ಲೂರ್, ರಘು ಶಿಗಿಹಳ್ಳಿ, ಸಂದೀಪ ಬಡಿಗೇರ, ರಮೇಶ್ ಅಬ್ಬಾಯಿ, ಇನ್ನು ನೂರಾರು ಜನ ಕಾರ್ಯಕರ್ತರು, ಪದಾಧಿಕಾರಿಗಳು, ರೈತ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.